akashavani ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಕೇಳುಗರೆ, ರಕ್ತದೊತ್ತಡ ಕುರಿತಂತೆ ಈಗ ಮಾತಾಡ್ತಿದ್ದಾರೆ ಡಾಕ್ಟರ್ ವೈಷ್ಣವಿ SK ಅವರು.
ರಕ್ತದ ಒತ್ತಡ ಅಂದ್ರೆ ಹೈಪರ್ ಟೆನ್ಷನ್ ಅಂತೀವಿ. ನಮ್ಮ ನಾರ್ಮಲ್ ರೇಂಜ್ ಬಂದ್ಬಿಟ್ಟು 120/80, ಅದಕ್ಕಿಂತ ಜಾಸ್ತಿ ಇದ್ದಲ್ಲಿ ನಾವು ರಕ್ತದೊತ್ತಡ ತೊಂದರೆಯಿಂದ ಬಳಲ್ತೀವಿ ಅಂತ ಹೇಳ್ತೀವಿ. 130/70, 130/80 ನಾರ್ಮಲ್ ಆಗಿ ಕಂಡುಕೊಳ್ತೀವಿ ಹಾಗೂ 110/80 ನಾರ್ಮಲ್ ಆಗಿ ಕಾಣ್ತೀವಿ. ಇದರಲ್ಲಿ ಮೇನ್ ಏನು ತೊಂದರೆ ನಿಮಗೆ ಕಾಣಿಸುತ್ತದೆ ಅಂದ್ರೆ, ಈ ರಕ್ತದೊತ್ತಡದಿಂದ ನಿಮಗೆ ಬಾಡಿಯಲ್ಲಿರುವ ಪ್ರೆಷರ್ಗಳು ಇನ್ಕ್ರೀಸ್ ಆಗಿ ನಿಮ್ಮ ದೇಹದಲ್ಲಿರುವ ಏನಾದರೂ ತೊಂದರೆ ಇದ್ದನ್ನು ಇನ್ನೂ ಹೆಚ್ಚುಪಡಿಸುತ್ತೆ. ಈ ರಕ್ತದೊತ್ತಡ ಜಾಸ್ತಿ ಆಗಲು ಅನೇಕ ಕಾರಣಗಳಿದೆ. ಕೆಲವು ಕಾರಣ ಫಿಸಿಯಲಾಜಿಕಲ್ ಅಂತ ಹೇಳ್ತೀವಿ, ಅಂದರೆ ಅದರಿಂದ ಏನು ತೊಂದರೆ ಆಗಲ್ಲ, ಬಾಡಿಯಲ್ಲಿರುವ ನೇಚರ್ಗಳಿಂದ ಆಗುವಂಥದ್ದು. ಸಾಮಾನ್ಯವಾಗಿ ನೀವೇನಾದ್ರೂ ಎಕ್ಸಸೈಸ್ ಮಾಡಿ ದಿನನಿತ್ಯ ಕಾರ್ಯಗಳನ್ನು ಒತ್ತಡದಿಂದ ಮಾಡ್ತಿದ್ದೀರಿ, ಅನೇಕ ರೀತಿಯ ಸ್ಟ್ರೆಸ್ಗಳನ್ನು ಮಾಡೋದ್ರಿಂದ, ನಿದ್ದೆ ಮಾಡಿ ಇದ್ದ ತಕ್ಷಣ ಆಗಿರಬಹುದು, ಯಾವುದಾದ್ರೂ ತೊಂದರೆಗಳಿಂದ ಬಳಲುತ್ತಿದ್ದ ಇರುವಾಗ, ಸೆಕೆಂಡರಿ ಡಿಸೀಸ್ಗಳಿಂದ ಆಗಿರಬಹುದು, ಆ ತರ ಎಲ್ಲ ಇರುವಾಗ ಈ ರಕ್ತದೊತ್ತಡಗಳು ಜಾಸ್ತಿಯಾಗಿ ನೀವು ಕಾಣಪಡುತ್ತೀರಿ. ಆಹಾರಗಳಲ್ಲಿ ಸ್ಪೆಷಲಿ ಹೇಳೋದಾದ್ರೆ ಮೀನಿನ ಎಣ್ಣೆ ಆಗಿರ್ಬೋದು, ಮೀನು ಪದಾರ್ಥಗಳು, ಮಾಂಸ ಪದಾರ್ಥಗಳು, ಅದರ ರಕ್ತ ಒತ್ತಡ ಹೆಚ್ಚು ಮಾಡಲು ಈ ರೆಡ್ ಮೀಟ್ ಹೇಳ್ತೀವಿ, ಇನ್ನೂ ನಿಮ್ಮ ರಕ್ತದೊತ್ತಡಗಳನ್ನು ಹೆಚ್ಚು ಮಾಡುತ್ತದೆ. ಈ ರೆಡ್ ಮೀಟ್ ಅಂದರೆ ಮಟನ್ಗಳಾಗಿರ್ಬೋದು, ಪೋರ್ಕ್ಗಳಾಗಿರ್ಬೋದು, ಅಂತದೆಲ್ಲ ದಿನನಿತ್ಯ ಸೇವನೆ ಮಾಡೋದರಿಂದ ಅದು ನಿಮ್ಮ ರಕ್ತದೊತ್ತಡಗಳನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ನೀವು ರಕ್ತದೊತ್ತಡ ಕಮ್ಮಿ ಮಾಡಬೇಕಂದ್ರೆ, ನಿಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡಿಸಬೇಕಂದ್ರೆ ಆಹಾರದಲ್ಲಿ ಆಗಿರ್ಬೋದು, ದಿನನಿತ್ಯ ಮಾಡುವ ಎಕ್ಸಸೈಸ್ಗಳಲ್ಲಿ ನೀವು ಬದಲಾವಣೆ ಕಂಡುಕೊಂಡರೆ ಮಾತ್ರ ನಿಮ್ಮ ರಕ್ತದೊತ್ತಡಗಳು ಕಮ್ಮಿ ಮಾಡಬಹುದು. ಇಲ್ಲದಿದ್ದಲ್ಲಿ ನೀವು ಔಷಧಿಗಳನ್ನು ಸೇವೆ ಸೂಕ್ತ, ಅದನ್ನು ರಿವರ್ಸಿಬಲ್ ಅಂತ ಹೇಳ್ತೀವಿ. ಇದಕ್ಕೆ ಬೇಕಾದ ಚೇಂಜಸ್ಗಳನ್ನು ನೀವು ದಿನನಿತ್ಯ ಅಳವಡಿಸಬೇಕು. ಏನಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನೀರಿನ ಪ್ರಮಾಣವನ್ನು ನಿಮ್ಮ ಬಾಡಿಗೆ ಸೇವನೆ ಮಾಡೋದು, ಇದರಿಂದ ನಿಮ್ಮ ರಕ್ತದೊತ್ತಡಗಳು ಎಲ್ಲ ನಿಧಾನವಾಗಿ ಕಮ್ಮಿ ಪಡಲುತ್ತೆ. ಇದಲ್ಲದೆ ನೀವು ಆಹಾರದ ದಿನನಿತ್ಯ ಸೇವನೆಯಲ್ಲಿ ಉಪ್ಪಿನ ಅಂಶ ಸ್ವಲ್ಪ ಕಮ್ಮಿ ಮಾಡೋದರಿಂದ, ರಾಕ್ ಸಾಲ್ಟ್ ಅಂತ ಹೇಳ್ತೀವಲ್ಲ, ಅದನ್ನು ಬಳಕೆ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆ ಆರೋಗ್ಯ ವ್ಯತ್ಯಾಸ ಹಾಗೂ ರಕ್ತದ ಒತ್ತಡಗಳನ್ನು ಕಂಟ್ರೋಲ್ ಆಗಿ ಇಡಿಸಬಹುದು. ನೀವು ಸೇವನೆ ಮಾಡುವ ಎಣ್ಣೆ ಪದಾರ್ಥಗಳನ್ನು ದಿನನಿತ್ಯವನ್ನು ಸ್ವಲ್ಪ ಅವಾಯ್ಡ್ ಮಾಡಿ.
ಕೇಳುಗರೆ, ಇದುವರೆಗೆ ರಕ್ತದೊತ್ತಡ ಕುರಿತು ಮಾತನಾಡಿದವರು ಡಾಕ್ಟರ್ ವೈಷ್ಣವಿ SK ಅವರು. ಕೇಳುಗರೆ, ಹುಣಸೆ ಹಣ್ಣನ್ನ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ತಾರೆ. ಇದರ ಔಷಧಿಯ ಗುಣ ಏನು ಅನ್ಕೊಂಡು ಈಗ ನಮ್ಮ ಜೊತೆಗೆ ಮಾತಾಡ್ತಿದ್ರೆ ಡಾಕ್ಟರ್ ಪ್ರಕೃತಿ TS ಅವರು.
ಹುಣಸೆ ಹಣ್ಣು ಎಲ್ಲರಿಗೂ ಗೊತ್ತಿರೋವಂಥದ್ದು. ಅದು ಮನೆಯಲ್ಲಿ ಎಲ್ಲರೂ ಸಾಂಬಾರಲ್ಲಿ ಇರ್ಬೋದು ಅಥವಾ ಮಕ್ಕಳು ಟೇಸ್ಟಿ ಆಗಿರುತ್ತೆ ಅಂತೇಳಿ ಹುಣಸೆ ಹಣ್ಣ ಉಪ್ಪಿನ ಜೊತೆಗೆ ಮತ್ತೆ ಖಾರದ ಜೊತೆಗೆ ಬೆಳ್ಳುಳ್ಳಿ ಜೊತೆಗೆ ಲಾಲಿಪಾಪ್ ತರ ಬಳಸಿದ್ದಿರ್ಬೋದು, ಎಲ್ಲ ನೆನಪಿರುತ್ತೆ. ಈ ಹುಣಸೆ ಹಣ್ಣನ್ನ ಆಯುರ್ವೇದದಲ್ಲಿ ಚಿಂಚ ಅಂತ ಕರಿತೀವಿ. ಅಂದ್ರೆ ಸಂಸ್ಕೃತ್ ಅಲ್ಲಿ ಅದನ್ನ ಚಿಂಚ ಅಂತ ಕರಿತೀವಿ. ಎಷ್ಟು ಉಪಕಾರಿ ಅಂತ ನಾನಿವತ್ತು ತಿಳಿಸ್ಕೊಡ್ತಿದ್ದೀನಿ. ಅದು ಮಧುರ ಇರುತ್ತೆ ಮತ್ತೆ ಆಮ್ಲ ಇರುತ್ತೆ. ಅಂದ್ರೆ ತಿಂದಾಗ ಅದು ಸ್ವೀಟ್ ಇರುತ್ತೆ ಅಥವಾ ಸಿಹಿ ಇರುತ್ತೆ ಮತ್ತೆ ಹುಳಿ ಇರುತ್ತೆ. ಹುಳಿ ಇರೋದ್ರಿಂದ ಸ್ವಲ್ಪ ಇದನ್ನ ಆಮ್ಲಪಿತ್ತದಲ್ಲಿ ಬಳಸುವಾಗ ಯೋಚನೆ ಮಾಡಬೇಕು. ಅದನ್ ಬಿಟ್ರೆ ಯಾರಿಗೆಲ್ಲ ರುಚಿ ಇರೋದಿಲ್ಲ ಆಹಾರದಲ್ಲಿ ಅವರು ಇದನ್ನ ಬೆಲ್ಲದ ಜೊತೆಗೆ ತಗೋಬಹುದು. ಯಾರಿಗೆ ಬೇದಿ ಆಗ್ತಾ ಇದೆ ಅವರು ಇದನ್ನ ಉಪ್ಪಿನ ಜೊತೆಗೆ ಮತ್ತೆ ಅಜ್ವೈನ್ ಕಾಳು ಬರುತ್ತಲ್ಲ ಅದ್ರ ಜೊತೆ ತಗೋಬಹುದು. ಬ್ಲೀಡಿಂಗ್ ಪೈಲ್ಸ್ ಇರುವಂತವ್ರು ಇದನ್ನ ನೀರಿನಲ್ಲಿ ಇದ್ ಮಾಡಿ ಅದ್ರ ರಸ ತಗೊಂಡು ಉಪ್ಪು ಹಾಕೊಂಡು ತಗೋಬಹುದು. ಸ್ವಲ್ಪ ಅದ್ರ ಜೊತೆಗೆ ತುಪ್ಪ ಮತ್ತೆ ಅಥವಾ ಎಣ್ಣೆಯನ್ನ ಬಳಸುವಂತದ್ದು ಉತ್ತಮ. ಇದೇ ರೀತಿಯಾಗಿ ಇನ್ನೊಂದು ನಾನು ವಿಶೇಷವಾಗಿ ನೋಡಿರುವಂತದ್ದು ಹುಣಸೆ ಹಣ್ಣಿನ ಬಗ್ಗೆ ಅಂದ್ರೆ, ಹುಣಸೆ ಹಣ್ಣಿನ ಎಲೆಯನ್ನ ನಾವು ದೇಹ ದೌರ್ಗಂಧ್ಯದಲ್ಲಿ ನಾವು ಬಳಸಬಹುದು. ಹುಣಸೆ ಹಣ್ಣಿನ ಎಲೆ ಜೊತೆಗೆ ಅರಿಶಿನವನ್ನ ಸೇರಿಸಿ ನಾವು ದೇಹಕ್ಕೆ ಹಚ್ಕೊಳ್ಳೋದ್ರಿಂದ ದೇಹ ದೌರ್ಗಂಧ್ಯ ಕಡಿಮೆ ಆಗುತ್ತೆ ಅಂತಾನೂ ನಾವು ನೋಡ್ತೀವಿ. ಮನೆಯಲ್ಲಿ ನಾವು ಇರುವಂತಹ ಆಹಾರ ಪದಾರ್ಥಗಳಿಂದ ಇಷ್ಟೆಲ್ಲ ಉಪಯೋಗಗಳಿದೆ.
ಕೆಳಗರೆ, ಹುಣಸೆ ಹಣ್ಣನ್ನ ನಿತ್ಯನೂ ನಾವು ಅಡಿಗೆಗೆ ಬಳಕೆ ಮಾಡಿಕೊಳ್ಳೋದಿದೆ, ಪಾನೀಯಕ್ಕೂ ಉಪಯೋಗಿಸ್ಕೊಳ್ಳೋದಿದೆ. ಇದರ ಔಷಧೀಯ ಗುಣಗಳನ್ನ ಪ್ರಮುಖವಾಗಿ ಈಗ ತಿಳಿಸಿದವರು ಡಾಕ್ಟರ್ ಪ್ರಕೃತಿ TS ಅವರು. ಕೆಳಗರೆ, ಆಹಾರ ಸೇವನೆಗೆ ಸಂಬಂಧಿಸಿದಂತಹ 8 ಅಂಶಗಳು, ಅಷ್ಟ ಆಹಾರ ವಿಧಿ ವಿಶೇಷ ಆಯತನ ಈ ಕುರಿತು ಈಗ ಮಾತಾಡ್ತಿದ್ದಾರೆ ಡಾಕ್ಟರ್ ಕುಸುಮಾ ವಿ ಗೌಡ ಅವರು.
ಆಹಾರವು ನಮ್ಮ ಅಸ್ತಿತ್ವಕ್ಕೆ ಮತ್ತು ಜೀವನ ಪ್ರಕ್ರಿಯೆಗಳು ಸುಗಮವಾಗಿ ನಡೆಯಲು ಅತ್ಯಗತ್ಯ ಅಂಶವಾಗಿದೆ. ಆಹಾರದ ಸೇವನೆಗಾಗಿ ಆಯುರ್ವೇದವು ಆಹಾರದ ಸಂಪೂರ್ಣ ತಿಳುವಳಿಕೆ ಹಾಗೂ ಪ್ರಯೋಜನಗಳನ್ನು ಪಡೆಯಲು ನಮ್ಮ ಸಂಹಿತದಲ್ಲಿ ವ್ಯಕ್ತಪಡಿಸಲಾಗಿದೆ. ಅದರಲ್ಲಿ ಪ್ರಕೃತಿ, ಕರಣ, ಸಂಯೋಗ, ರಾಶಿ, ದೇಶ, ಕಾಲ, ಉಪಯೋಗ ಸಂಸ್ಥ ಮತ್ತು ಉಪಯುಕ್ತ 8 ಆಹಾರ ವಿಧಿ ವಿಶೇಷ ಆಯತನವನ್ನು ನಮ್ಮ ಸಂಹಿತದಲ್ಲಿ ವ್ಯಕ್ತಪಡಿಸಲಾಗಿದೆ. ಪ್ರಕೃತಿ ಎಂದರೆ ಆಹಾರದ ನೈಸರ್ಗಿಕ ಗುಣ, ಕರಣ ಎಂದರೆ ಆಹಾರವನ್ನು ಸಂಸ್ಕರಿಸುವುದು, ಸಂಯೋಗ ಎಂದರೆ ಆಹಾರ ಪದಾರ್ಥಗಳ ಸಂಯೋಜನೆ, ರಾಶಿ ಎಂದರೆ ಆಹಾರದ ಪ್ರಮಾಣ, ದೇಶ ಆಹಾರವನ್ನು ಬೆಳೆಯುವ ಮತ್ತು ಬೆಳೆಸುವ ಸ್ಥಳ, ಕಾಲ ಆಹಾರ ಸೇವನೆಯ ಸಮಯ, ಉಪಯೋಗ ಸಂಸ್ಥ ಆಹಾರವನ್ನು ತೆಗೆದುಕೊಳ್ಳುವ ನಿಯಮಗಳು, ಆಹಾರವನ್ನು ಸೇವಿಸುವ ಪ್ರಕೃತಿ. ಪ್ರಕೃತಿ ಎಂದರೆ ಆಹಾರದ ಸ್ವರೂಪ. ನಮ್ಮ ದೇಹದ ಪ್ರಕೃತಿ ಮತ್ತು ನಾವು ತಿನ್ನುವ ಆಹಾರದ ಪ್ರಕೃತಿ ಎರಡನ್ನೂ ಸಹ ಜೋಡಿಯ ಹಾಗೆ ತೆಗೆದುಕೊಳ್ಳಬೇಕು. ಉದಾಹರಣೆಗೆ ಉದ್ದಿನ ಬೇಳೆ, ಉದ್ದಿನ ಕಾಳು ಗುರುಗುಣ ಎಂದು ಕರೆಯುತ್ತವೆ. ಅದು ಜೀರ್ಣವಾಗಲು ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ. ಹೆಸರು ಬೇಳೆ ಅದು ಲಘು ಗುಣ ಎಂದರೆ ಇದು ಜೀರ್ಣವಾಗಲು ತುಂಬಾ ಸುಲಭ ಎಂದು ಹೇಳಲಾಗಿದೆ. ಅದೇ ರೀತಿ ಪೋರ್ಕ್ ಅಂತ ಹೇಳ್ತೀವಿ, ಹಂದಿ ಮಾಂಸ, ಅದು ಜೀರ್ಣವಾಗಲು ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ, ಏಕೆಂದರೆ ಅದು ಗುರುಗುಣವಾಗಲ್ಪಟ್ಟಿದೆ. ಹೀಗೆ ನಮ್ಮ ದೇಹದ ಪ್ರಕೃತಿ ಮತ್ತು ನಾವು ತಿನ್ನುವ ಆಹಾರದ ಪ್ರಕೃತಿ ಸಹ ಸಮತೋಲನವಾಗಿದ್ದರೆ ನಮ್ಮ ಜೀರ್ಣಕ್ರಿಯೆ ಉತ್ತಮವಾಗಿರುತ್ತದೆ. ಹಾಗೆ ಕರಣ ಅಂದ್ರೆ ಆಹಾರವನ್ನು ಸಂಸ್ಕರಿಸುವುದು. ಯಾವುದೇ ಆಹಾರವನ್ನು ನಾವು ಸಂಸ್ಕಾರ ಮಾಡದೆ ತೆಗೆದುಕೊಂಡರೆ ಅದು ಜೀರ್ಣವಾಗಲು ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ. ಈಗ ಒಂದು ಸೊಪ್ಪು ತರಕಾರಿಯಾಗಿರಲಿ ತೊಳೆಯುತ್ತೇವೆ. ಹಾಗೆ ಒಂದು ಅಕ್ಕಿ ಅನ್ನ ಮಾಡಬೇಕು ಎಂದರೆ ಸಂಸ್ಕಾರ ಎಂದರೆ ಅದನ್ನು ನಾವು ಅನ್ನವನ್ನು ಬೇಯಿಸುತ್ತೇವೆ. ಇದರಿಂದ ಅವುಗಳನ್ನು ಆದರ್ಶ ಮತ್ತು ಬಳಕೆಗೆ ಉತ್ತಮವಾಗಿರಿಸುತ್ತದೆ. ಇದರಲ್ಲಿ ತೋಯ ಸನ್ನಿಕರ್ಷ, ಅಗ್ನಿ ಸನ್ನಿಕರ್ಷ, ಮಂಥನ, ಶೌಚ. ತೋಯ ಸನ್ನಿಕರ್ಷ ಎಂದರೆ ಶುದ್ಧ ನೀರಿನ ಮತ್ತು ನೀರಿನಿಂದ ಚಿಕಿತ್ಸೆ. ಅಗ್ನಿ ಸನ್ನಿಕರ್ಷ ಎಂದರೆ ಶಾಖದ ಅಳವಡಿಕೆ. ಶೌಚ ಎಂದರೆ ಶುಚಿಗೊಳಿಸುವುದು ಮತ್ತು ತೊಳೆಯುವುದು. ಮಂಥನ ಎಂದರೆ ರುಬ್ಬುವುದು. ಆಹಾರವನ್ನು ಸಂಗ್ರಹಿಸುವ ಪಾತ್ರಗಳು ಮತ್ತು ಆಹಾರದ ಸಂರಕ್ಷಣೆ ತುಂಬಾ ಉತ್ತಮವಾಗಿದೆ. ಸಂಯೋಗ ಎಂದರೆ ಆಹಾರ ಪದಾರ್ಥಗಳ ಸಂಯೋಜನೆಯು. ಎರಡಕ್ಕಿಂತ ಹೆಚ್ಚು ಆಹಾರಗಳನ್ನು ಬೆರೆಸಿದಾಗ ಅದು ವಿಷವಾಗಿಯೂ ಸಹ ಪರಿವರ್ತನೆಗೊಳ್ಳುತ್ತದೆ. ಆದ್ದರಿಂದ ಪ್ರತ್ಯೇಕ ಆಹಾರ ಪದಾರ್ಥಗಳ ಬಗ್ಗೆ ಕೂಲಂಕುಷವಾಗಿ ತಿಳಿದಿರುವುದು ಮುಖ್ಯ ಮತ್ತು ವಿವಿಧ ಆಹಾರ ಪದಾರ್ಥಗಳ ಸಂಯೋಜಿತೆಯನ್ನು ನಾವು ತಿಳಿಯಬೇಕು. ರಾಶಿ. ರಾಶಿ ಎಂದರೆ ಆಹಾರದ ಪ್ರಮಾಣ. ಆಹಾರದ ಸೇವನೆಯ ಪ್ರಮಾಣವು ಅನುಕೂಲಕರ ಮತ್ತು ಸಮಗ್ರ ಆರೋಗ್ಯ ಬಹಳ ಮುಖ್ಯವಾಗಿದೆ ಮತ್ತು ಮೂಲಭೂತವಾಗಿ ಪರಿಗಣನೆ ತೆಗೆದುಕೊಳ್ಳಬೇಕು. ರಾಶಿಯಲ್ಲಿ ಎರಡು ವಿಧಗಳಿವೆ, ಸರ್ವಗ್ರಹ ರಾಶಿ ಮತ್ತು ಪರಿಗ್ರಹ ರಾಶಿ. ನಂತರ ದೇಶ. ದೇಶ ಎಂದರೆ ಆಹಾರ ಪದಾರ್ಥಗಳನ್ನು ಬೆಳೆಯುವ ಸ್ಥಳ ಹಾಗೂ ಬೆಳೆಸುವ ಸ್ಥಳ. ನಾವು ಆಹಾರವನ್ನು ಯಾವ ಸ್ಥಳದಲ್ಲಿ ಮತ್ತು ಯಾವ ಪ್ರದೇಶದಲ್ಲಿ ಬೆಳೆಸುತ್ತೇವೆ ಅದು ಸಹ ನಮ್ಮ ಆರೋಗ್ಯವನ್ನು ಉತ್ತಮವಾಗಿಗೊಳಿಸುತ್ತದೆ. ದೇಶವು ಆಹಾರವನ್ನು ಬೆಳೆಯುವ ಸ್ಥಳ, ಅವುಗಳನ್ನು ರಫ್ತು ಮಾಡುವ ಸ್ಥಳ, ಅವುಗಳನ್ನು ಬಳಸುವ ಸ್ಥಳ ಸಹ ಒಳಗೊಂಡಿದೆ. ನಂತರ ಕಾಲ. ಕಾಲ ಅಂದ್ರೆ ಆಹಾರ ಸೇವನೆಯ ಸಮಯ. ಆಹಾರ ಸೇವನೆಯ ಸಮಯದ ಅಂಶವನ್ನು ಸಹ ಪರಿಗಣಿಸಬೇಕು. ಹಾಗೆ ಆಹಾರ ಸೇವನೆಯ ನಿಯಮಗಳು ಏನೆಂದರೆ ಬಿಸಿ ಊಟ ಸೇವಿಸುವುದು, ಆಹಾರದಲ್ಲಿ ಸ್ವಲ್ಪ ಸ್ನಿಗ್ಧತೆ ಇರುವುದು, ಹಾಗೆ ಆಹಾರ ಸೇವಿಸುವಾಗ ಮಾತನಾಡಬಾರದು, ನಗಾಡಬಾರದು, ತುಂಬಾ ವೇಗವಾಗಿ ಸಹ ತೆಗೆದುಕೊಳ್ಳಬಾರದು, ತುಂಬಾ ನಿಧಾನವಾಗಿಯೂ ಸಹ ತೆಗೆದುಕೊಳ್ಳಬಾರದು.
ಆಹಾರ ಸೇವನೆಗೆ ಸಂಬಂಧಿಸಿದ 8 ಅಂಶಗಳು ಈ ಬಗ್ಗೆ ತಿಳ್ಕೊಂಡ್ರೆ ಒಳ್ಳೆಯದು ಶ್ರೋತೃಗಳೇ. ವಿಚಾರಗಳನ್ನು ತಿಳಿಸಿದವರು ಡಾಕ್ಟರ್ ಕುಸುಮಾ ವಿ ಗೌಡ ಅವರು. ಕೇಳಿದ್ರೆ ನಾಡಿ ಪರೀಕ್ಷೆ ಈ ಕುರಿತು ಈಗ ಮಾತಾಡ್ತಿದ್ದಾರೆ ಡಾಕ್ಟರ್ ಅನುಪಮಾ ವಿ ಚಿನ್ನಿಕಟ್ಟಿ ಅವರು.
ನಾಡಿ ಎಂಬ ಪದವು ನಾಡಿ, ನರಗಳು, ರಕ್ತನಾಳಗಳು, ಅಪಧಮನಿಗಳು ಮತ್ತು ಶಾರೀರಿಕ ಮತ್ತು ಜೈವಿಕ ಸಂಕೇತಗಳು ಕೆಲವು ರೀತಿಯ ಚಾನೆಲ್ ಅಂಗೀಕಾರವನ್ನು ಸೂಚಿಸುತ್ತದೆ. ಇದು ಸಮಗ್ರ ವಿಧಾನವಾಗಿದೆ. ಇದು ಆರೋಗ್ಯ ಸಮಸ್ಯೆಗಳ ಮೂಲ ಕಾರಣವನ್ನು ತಲುಪಲು ಸಹಾಯ ಮಾಡುತ್ತದೆ. ಕೇವಲ ರೋಗ ಲಕ್ಷಣಗಳು ಪರಿಹರಿಸುವ ಮೂಲಕ ಅಲ್ಲ, ನಾಡಿ ಪರೀಕ್ಷಾ ಅಥವಾ ನಾಡಿ ರೋಗ ನಿರ್ಣಯವು ಸಂಭಾವ್ಯ ಆರೋಗ್ಯದ ಅಪಾಯಗಳ ಬಗ್ಗೆ ನಿಮಗೆ ಮುನ್ಸೂಚನೆ ನೀಡುತ್ತದೆ. ದೇಹದಲ್ಲಿ ಪ್ರಧಾನವಾಗಿರುವ ಅಂಶಗಳಿಗೆ ಅನುಗುಣವಾಗಿ ನಿಮ್ಮ ಆರೋಗ್ಯವನ್ನು ಹೇಗೆ ಉತ್ತಮಗೊಳಿಸಬಹುದು ಎಂಬುದರ ಕುರಿತು ನಾಡಿ ಪರೀಕ್ಷೆಯು ನಮಗೆ ಹೇಳುತ್ತದೆ. ಆಯುರ್ವೇದದಲ್ಲಿ ನೀವು ಕೇಳಿರುವ ಪ್ರಕಾರ ವಾತ, ಪಿತ್ತ, ಕಫ ಇದಕ್ಕೆ ಅನುಗುಣವಾದ ಸೂಚ್ಯಾಂಕ ಮಧ್ಯ ಮತ್ತು ಉಂಗುರದ ಬೆರಳುಗಳನ್ನು ಬಳಸಿಕೊಂಡು ರೇಡಿಯಲ್ ಅಪಧಮನಿಯಲ್ಲಿ ಅಂದರೆ ರೇಡಿಯಲ್ ಆರ್ಟರಿಯಲ್ಲಿ ಮೂರು ನಿಖರವಾದ ಸ್ಥಳಗಳಿಂದ ಪಡೆದ ಸಂಕೇತಗಳನ್ನು ಬಳಸಿಕೊಂಡು ನಾಡಿ ರೋಗ ನಿರ್ಣಯ ಅಥವಾ ನಾಡಿ ಪರೀಕ್ಷೆಯನ್ನು ಮಾಡಲಾಗುತ್ತದೆ. ಈ ಸ್ಥಳಗಳಿಂದ ಪಡೆದ ಸಂಕೇತಗಳು ನಮ್ಮ ರಕ್ತನಾಳದ ಸಂಕೋಚನ ಮತ್ತು ವಿಶ್ರಾಂತಿಯಿಂದಾಗಿ ಮಾತ್ರವಲ್ಲದೆ ಅಪಧಮನಿಯ ಮೂಲಕ ರಕ್ತದ ಚಲನೆಯ ಫಲಿತಾಂಶವಾಗಿದೆ. ನಾಡಿ ಪರೀಕ್ಷೆಯನ್ನು ಅಥವಾ ನಾಡಿ ಚಿಕಿತ್ಸಾ ಇದು ಆಯುರ್ವೇದದ ಒಂದು ಪದ್ಧತಿಯಾಗಿದ್ದು, ಇದು ಮಾನಸಿಕ ಹಾಗೂ ದೈಹಿಕ ಕಾಯಿಲೆಗಳು ಮತ್ತು ದೋಷ ಅಸಮತೋಲನೆ ಅಂದ್ರೆ ಇಂಬ್ಯಾಲೆನ್ಸ್ ಆಫ್ ದೋಷಸ್, ಇದು ಯಾವ ದೋಷ ಇಂಬ್ಯಾಲೆನ್ಸ್ ಆಗಿರುವುದು ಅದನ್ನ ನಾವು ಪತ್ತೆ ಹಚ್ಚಬಹುದು. ಇದು ಆಯುರ್ವೇದ ವೈದ್ಯರು ಬಳಸುವ ಪ್ರಮುಖ ರೋಗ ನಿರ್ಣಯ ಸಾಧನವಾಗಿದ್ದು, ಇದು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್ ಅಲ್ಲಿ ನಾವು ನಾಡಿ ತರಂಗಿಣಿ ಎಂಬ ಇನ್ಸ್ಟ್ರೂಮೆಂಟ್ ಉಪಕರಣವನ್ನು ಉಪಯೋಗಿಸಿಕೊಂಡು ನಾಡಿ ಪರೀಕ್ಷೆ ಮಾಡ್ತಿದ್ದೀವಿ. ಇದರಿಂದ ನಮಗೆ ಯಾವ ಆಹಾರ ಯಾವ ವಿಹಾರವನ್ನು ನಾವು ಮಾಡಬೇಕು, ಯಾವುದು ಪಥ್ಯ ಅಪಥ್ಯ, ಯಾವುದು ಫಾಲೋ ಮಾಡಬಾರ್ದು ಫಾಲೋ ಮಾಡಬೇಕು ಅನ್ನೋದು ಕೂಡ ಉಪಕರಣವನ್ನು ಬಳಸಿ ನಾವು ತಿಳಿಸ್ತೀವಿ. ಇದನ್ನು ನಾವು ಪ್ರಕೃತಿ ಎಂಬ OPD 1 ಅಲ್ಲಿ ನಾವು ಬಳಸಿದ್ದು, ಜನರು ಇದನ್ನ ಉಪಯೋಗಿಸಬಹುದು. ಧನ್ಯವಾದಗಳು.
ಕೆಳಗರೆ, ನಾಡಿ ಪರೀಕ್ಷೆ ಈ ಕುರಿತು ಇದುವರೆಗೆ ಮಾತನಾಡಿದವರು ಡಾಕ್ಟರ್ ಅನುಪಮಾ ವಿ ಚಿನ್ನಿಕಟ್ಟಿ ಅವರು. ಕೆಳಗರೆ, ಕಾಲುಗಳಲ್ಲಿ ರಕ್ತನಾಳಗಳು ಉಬ್ಬಿದಾಗ ಸಮಸ್ಯೆ ಸಹಜವಾಗಿ ಕಾಣಿಸುತ್ತೆ. ವೆರಿಕೋಸ್ ವೇನ್ಸ್ ಅಂತ ಹೇಳ್ತಾರಲ್ಲ, ಇದು ಯಾಕೆ ಬರುತ್ತೆ, ಏನು ಸಮಸ್ಯೆಯನ್ನು ಉಂಟು ಮಾಡುತ್ತೆ, ಇದರ ನಿವಾರಣೆಗೆ ಏನು ಉಪಚಾರ ಇದೆ ಅನ್ನೋದ್ರ ಬಗ್ಗೆ ಈಗ ಮಾತಾಡ್ತಿದ್ದಾರೆ ಡಾಕ್ಟರ್ ರಾಘವಿ ರಾಜನ್ BR ಅವರು.
ಈಗಿನ ಕಾಲದಲ್ಲಿ ವೆರಿಕೋಸ್ ವೈನ್ ಅಥವಾ ಉಬ್ಬಿದ ರಕ್ತನಾಳಗಳ ಸಮಸ್ಯೆ ನಾವು ಸಾಮಾನ್ಯವಾಗಿ ಕಂಡು ಬರ್ತೀವಿ. ಇದರ ಮೂಲ ಲಕ್ಷಣ ಏನಂದ್ರೆ ಪಾದದಲ್ಲಿ ರಕ್ತನಾಳಗಳು ಉಬ್ಬಿರುತ್ತೆ. ಸುಮಾರು ಜನ ಏನ್ ಅನ್ಕೊಂತಾರೆ, ಇದೇನೋ ನಾರ್ಮಲ್ ಆಗಿ ಇದೆ ಅಂತಾನೆ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. ಆದ್ರೆ ಕಾಲಕ್ರಮೇಣ ಅದು ಹಂಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅವ್ರಿಗೆ ತುಂಬಾ ಹೊತ್ತು ನಿಂತಾಗ ಕಾಲಲ್ಲಿ ನೋವು ಬರೋದಾಗ್ಲಿ ಅಥವಾ ಮಲಗ್ದಾಗ ಕಾಲಲ್ಲಿ ಹಿಡಿಯೋ ತರ ಸಿಂಪ್ಟಮ್ಸ್ ಆಗ್ಲಿ ಕಾಣಿಸುತ್ತೆ. ಇದ್ರ ಜೊತೆಗೆ ಏನ್ ಬೇರೆ ಲಕ್ಷಣಗಳು ಕಾಣಿಸುತ್ತೆ ಅಂದ್ರೆ ಕಾಲಲ್ಲಿ ಚರ್ಮದ ಬಣ್ಣ ಬದಲಾಗೋದು, ಇಲ್ಲ ಕಪ್ಪಾಗೋದು, ಮತ್ತೆ ಕಾಲಲ್ಲಿ ಸಣ್ಣದಾಗಿ ಗಾಯ ಆದ್ರೂನು ಅದು ತಿಂಗ್ಳಾನ್ಗಟ್ಲೆ ವಾಸಿ ಆಗದೆ ಇರೋದು. ಈ ತರ ಲಕ್ಷಣಗಳಿದ್ದಾಗ ಜನ ಸ್ವಲ್ಪ ಎಚ್ಚೆತ್ಕೊಂಡು ಬೇಗ ತೋರಿಸ್ಕೊಂಡ್ರೆ ಇದಕ್ಕೆ ಸುಲಭ ಪರಿಹಾರನೂ ಇರುತ್ತೆ. ಆದ್ರಿಂದ ಈ ಲಕ್ಷಣಗಳು ಕಂಡು ಬಂದಲ್ಲಿ ಜನ ಬೇಗ ವೈದ್ಯನ ಹತ್ರ ಹೋದ್ರೆ ಅದಕ್ಕೆ ಸುಲಭ ಪರಿಹಾರ ಕೊಡ್ಬೋದು ಸರ್.
ಪಾದದಲ್ಲಿ ಕಾಣಿಸ್ಕೊಳ್ಳುತ್ತಾ ಅಥವಾ ಏನು ಮಾಂಸಖಂಡಗಳಲ್ಲಿ ಈ ಒಂದು ರಕ್ತನಾಳಗಳು ಉಬ್ಬಿ ತೊಂದರೆ ಮಾಡೋದಿದೆಯಾ, ಅಥವಾ ಕಾಲಿನ ಮಾಂಸಖಂಡ ಮತ್ತು ಪಾದ ಎರಡಕ್ಕೂ ಸೇರ್ಕೊಂಡು ಸಮಸ್ಯೆ ಮಾಡುತ್ತೆ ಹೇಗೆ?
ಇದು ಡಿಫ್ರೆಂಟ್ ಲೆವೆಲ್ಸ್ ಅಲ್ಲಿ ಆಗುತ್ತೆ. ಈಗ ಒಬ್ಬೊಬ್ಬರಿಗೆ ತೊಡೆ ಭಾಗದಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ, ಅಥವಾ ಒಬ್ಬೊಬ್ಬರಿಗೆ ಪಾದ ಅಥವಾ ಆಂಕಲ್ ಜಾಯಿಂಟ್ ಅಂತ ಏನ್ ಹೇಳ್ತೀವಿ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದು ಎಲ್ಲಾದ್ರೂ ಕಾಣಿಸ್ಕೋಬಹುದು, ಬಟ್ ಲಕ್ಷಣಗಳು ಸೇಮ್ ಇರುತ್ತೆ. ರಕ್ತ ಸಂಚಲನ ಎಲ್ಲಿ ತೊಂದರೆ ಆಗಿರುತ್ತೆ ಆ ಭಾಗದಲ್ಲಿ ರಕ್ತನಾಳ ಉಬ್ಬಿ ಆ ತರ ಲಕ್ಷಣಗಳು ಬರುತ್ತೆ. ಸುಮಾರು ಮೆಜಾರಿಟಿ ಜನಕ್ಕೆ ಇದು ಪಾದ ಅಥವಾ ಆಂಕಲ್ ಜಾಯಿಂಟ್ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಎಂತವ್ರಿಗೆ ಕಾಣಿಸ್ಕೊಳ್ಳುತ್ತೆ ಅಂದ್ರೆ, ಈಗ ದೇಹದ ತೂಕ ಜಾಸ್ತಿ ಇದೆ, ಅವ್ರಿಗೆ ರಕ್ತ ಸಂಚಲನಕ್ಕೆ ತೊಂದರೆ ಆಗ್ತಿದೆ, ಕೆಲಸದಲ್ಲಿ ಸುಮಾರು ಹೊತ್ತು ನಿಂತ್ಕೊಳ್ಳೋದೇ ಅವ್ರಿಗೆ ಜಾಬ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಟ್ರಾಫಿಕ್ ಪೊಲೀಸ್ ಆಗ್ಲಿ, ಕಂಡಕ್ಟರ್ಸ್ ಆಗ್ಲಿ, ಟೀಚರ್ಸ್ ಆಗ್ಲಿ, ಇವ್ರಿಗೆಲ್ಲ ಅವ್ರ ಕೆಲಸದ ಪದ್ಧತಿ ಹೇಗಿರುತ್ತೆ ಅಂದ್ರೆ ಬಹಳ ಹೊತ್ತು ದಿನಕ್ಕೆ ನಿಂತ್ಕೊಂಡೇ ಕೆಲಸ ಮಾಡ್ಬೇಕಾಗಿರುತ್ತೆ. ಅವಾಗ ಕಾಲಿನಿಂದ ರಕ್ತ ಸಂಚಾರ ಸ್ವಲ್ಪ ಆಸ್ ಅ ಗ್ರಾವಿಟಿನೇ ರಕ್ತ ಕೆಳಗೋಗುತ್ತೆ. ರಕ್ತ ಸಂಚಾರ ಯಾವಾಗ ಸರಿಯಾಗಲ್ಲ, ರಕ್ತ ಅಲ್ಲೇ ಪಾದದಲ್ಲಿ ಸ್ಟೇಸಿಸ್ ಅಂತೀವಿ, ರಕ್ತ ಅಲ್ಲೇ ಸಂಚಲನ ಆಗ್ದೇನೆ, ಹೃದಯಕ್ಕೆ ವಾಪಸ್ ಹೋಗ್ದೇನೆ ಅಲ್ಲೇ ಅಶುದ್ಧ ರಕ್ತ ಶೇಖರಣೆ ಆಗೋದ್ರಿಂದ ಈ ತರ ತೊಂದರೆ ಆಗುತ್ತೆ ಸರ್.
ಹಾಗಾಗಿ ನಿಂತಲ್ಲೇ ನಿಂತ್ಕೋಬಾರ್ದು, ಓಡಾಡ್ತಾ ಇರಬೇಕು, ಆಮೇಲೆ ವಿಶ್ರಾಂತಿಯನ್ನು ಕೊಡ್ಬೇಕಂತ ಹೇಳ್ತೀರಿ. ಮತ್ತು ಉಪಚಾರನೂ ಇದೆ ಅಲ್ವಾ?
ಹಾ, ಇದನ್ನ ಬೇರೆ ಬೇರೆ ಪದ್ಧತಿನಲ್ಲಿ ಬೇರೆ ಬೇರೆ ತರ ಟ್ರೀಟ್ಮೆಂಟ್ ಮಾಡ್ತಾರೆ. ಆಯುರ್ವೇದದಲ್ಲಿ ಮೊದಲನೇ ಹಂತದಲ್ಲಿ ಇದೆ ಅಂದ್ರೆ ನಿಮ್ಗೆ ರಕ್ತ ಶುದ್ಧೀಕರಣಕ್ಕೆ ಔಷಧಿಗಳು ಕೊಡ್ತಾರೆ. ಸ್ವಲ್ಪ ಯೋಗ ಮತ್ತೆ ಎಕ್ಸಸೈಸಸ್ ಯಾವ್ದಿದೆ ಅದನ್ನ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಈಗ ಗಾಯ ಆಗಿದೆ, ವಾಸಿ ಆಗ್ತಾ ಇಲ್ಲ ತಿಂಗ್ಳಾನ್ಗಟ್ಲೆ ಅಂದ್ರೆ ಅದಕ್ಕೆ ಲೀಚ್ ಥೆರಪಿ, ಜಿಗಣೆ ಬಿಡೋದು ಏನಿರುತ್ತೆ ಅದರಿಂದ ಬೇಗ ಹೀಲಿಂಗ್ ಪ್ರಾಪರ್ಟಿ ಇರುತ್ತೆ, ಬೇಗ ಗಾಯ ಮಾಸುತ್ತೆ. ಅದ್ರ ಜೊತೆಗೆ ಆಯುರ್ವೇದದ ಬೇರೆ ಬೇರೆ ಪದ್ಧತಿಗಳಲ್ಲಿ ಗಾಯ ಮಾಸಕ್ಕಾಗ್ಲಿ ರಕ್ತ ಶುದ್ಧಿ ಮಾಡೋಕ್ಕಾಗ್ಲಿ ಬೇರೆ ವ್ಯವಸ್ಥೆಗಳಿರುತ್ತೆ.
ಕೆಳಗರೆ, ಕಾಲುಗಳ ಉಬ್ಬಿರುವ ರಕ್ತನಾಳಗಳು ಈ ಕುರಿತಂತೆ ಇದುವರೆಗೆ ಮಾತನಾಡಿದವರು ಡಾಕ್ಟರ್ ರಾಘವಿ ರಾಜನ್ BR ಅವರು. ಕೆಳಗರೆ, ಶ್ವಾಸಕೋಶದ ಆರೋಗ್ಯ ಈ ಕುರಿತು ಈಗ ಮಾತಾಡ್ತಿದ್ದಾರೆ ಡಾಕ್ಟರ್ ಸಿಂಧು BR ಅವರು.
ಈ ಮೈನ್ಲಿ ಶ್ವಾಸಕೋಶದ ಕಾಯಿಲೆಗಳಂದ್ರೆ ಅಸ್ತಮ ಇರ್ಬೋದು, ಇವಾಗ ಕ್ಷಯ ರೋಗ ಆಗಿರ್ಬೋದು, ಅದು ಹೇಗೆ ಜನರಲ್ಲಿ ತೀವ್ರತೆಗೆ ಒಳಗಾಗುತ್ತೆ ಅನ್ನೋದಕ್ಕೋಸ್ಕರ ನಾವು ಜಾಗೃತಿ ಮೂಡಿಸ್ತಿದ್ದೀವಿ. ಸೊ ಧೂಮಪಾನ ಸೇವನೆ ಮಾಡೋದ್ರಲ್ಲಿ ಅವ್ರದ್ದು ಕೆಪಾಸಿಟಿ ತುಂಬಾ ಕಡಿಮೆ ಆಗಿರುತ್ತೆ. ಕಾರ್ಬೋನೇಟೆಡ್ ಲಂಗ್ಸ್ ಯಾವಾಗ ಅವರು ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಧೂಮಪಾನ ಮಾಡಿದಾಗ ಆಗುತ್ತೋ ಆ ತರ ನಾವು ಪ್ರದರ್ಶನ ಮಾಡಿಟ್ಟಿದ್ದೀವಿ. ಅದರಲ್ಲಿ ಅವ್ರದ್ದು ಲಂಗ್ ಕೆಪಾಸಿಟಿ ಹೇಗಿದೆ ಅಂತ ನೋಡ್ಲಿಕ್ಕೋಸ್ಕರ ಒಂದು ಸರಳವಾದ ಒಂದು ಪರೀಕ್ಷೆ ಮುಖಾಂತರ ನಾವು ನೋಡ್ಬೋದು. ಅದ್ಯಾವುದು ಅಂದ್ರೆ ಸ್ಪೈರೋಮೆಟ್ರಿ ಪರೀಕ್ಷೆ ಅಂತ. ಈ ಸ್ಪೈರೋಮೆಟ್ರಿ ಪರೀಕ್ಷೆಯಲ್ಲಿ ಏನ್ ತಿಳಿದು ಪಡೆಯುತ್ತೆ ಅಂತಂದ್ರೆ ನಾವು ನಮ್ಮ ಉಸಿರಾಟದ ಲೆವೆಲ್ ಎಷ್ಟಿದೆ ಅಂತ ನಾವು ತಿಳಿಸ್ಕೊಡ್ಬೋದು. ಅದು ಹೆಂಗೆ ವರ್ಕ್ ಮಾಡೋದು ಅಂದ್ರೆ ಅದು ಒಂದು ಮಿಷಿನ್ ಇರುತ್ತೆ. ಸೊ ಅದನ್ನ ನಾವು ಊದ್ಲಿಕ್ಕೆ ಹೇಳ್ತೀವಿ ಪೇಷಂಟ್ಗೆ, ಅವಾಗ ಅವ್ರ ಲಂಗ್ ಕೆಪಾಸಿಟಿ ನಮಗೆ ಗೊತ್ತಾಗುತ್ತೆ. ಅದ್ರ ಮುಖಾಂತರ ನಾವು ಜನರಲ್ಲಿ ನಾವು ರೋಗಿಗೆ ಏನ್ ತಿಳಿಸ್ಬೋದು, ನಿಮ್ದು ಲಂಗ್ ಕೆಪಾಸಿಟಿ ಇಷ್ಟು ಚೆನ್ನಾಗಿದೆ, ಕಮ್ಮಿ ಇದ್ರೆ ಸೊ ನಾವು ಪ್ರಾಣಾಯಾಮ ಅಥವಾ ವ್ಯಾಯಾಮವನ್ನು ನಾವು ಅವರಿಗೆ ಹೇಳ್ತೀವಿ, ಇಲ್ಲ ಅಂದ್ರೆ ಮೆಡಿಸಿನ್ ಮುಖಾಂತರನೇ ಇದನ್ನು ಕ್ಯೂರ್ ಮಾಡ್ಬೋದು ಅಂತ ನಾವು ತಿಳಿದುಪಡ್ತೀವಿ.
ಶ್ವಾಸಕೋಶ ಕೆಡ್ಲಿಕ್ಕೆ ಧೂಮಪಾನ ಒಳ್ಳೇದಲ್ವೇ ಅಲ್ಲ. ಈ ವಾತಾವರಣದ ಧೂಳು, ಹೊಗೆ ಇವುಗಳು ಸಹ ಶ್ವಾಸಕೋಶದ ಮೇಲೆ ತೊಂದರೆ ಮಾಡ್ತಾವಲ್ವಾ?
ಹೌದು, ಮೈನ್ ಆಗಿ ಧೂಳು, ಏರ್ ಪೊಲ್ಯೂಷನ್ ಇಂದ ನಮ್ದು ಇಡೀ ಭೂಮಿನೇ ತುಂಬೋಗಿದೆ. ಸೊ ಇದು ಮೈನ್ ಆಗಿ ನಮ್ಮ ಶ್ವಾಸಕೋಶಕ್ಕೆ ತೊಂದರೆ ಬಿಡುತ್ತೆ. ಮತ್ತೆ ಅದು ಬಿಟ್ಟು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಈ ಶ್ವಾಸಕೋಶ ತೊಂದರೆ ಇನ್ನೂ ದುಪ್ಪಟ್ಟು ಬಡಿಯುತ್ತದೆ. ಇವನ್ ಇದು ಅನುವಂಶಿಕವಾಗೂ ಸಹ ಬರ್ಬೋದು. ಆಮೇಲೆ ಇವನ್ ಶೀತಾಹಾರ ಸೇವನೆಯಿಂದ, ಆಮೇಲೆ ಅತಿಯಾದ ಧೂಮಪಾನ ಮತ್ತೆ ಅಶುದ್ಧ ಗಾಳಿಯಿಂದನೂ ಸಹ ಇದು ಬರ್ಬೋದು. ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳನ್ನು ತಡೆಗಟ್ಟಬೇಕಂದ್ರೆ ಆದಷ್ಟು ಮಾಸ್ಕ್ ಉಪಯೋಗಿಸೋದು, ಶೀತಲ ಆಹಾರ ಉಪಯೋಗಿಸೋದು ಕಮ್ಮಿ ಮಾಡ್ಬೇಕು, ಆ ಚಳಿಗಾಲದಲ್ಲಿ ಆದಷ್ಟು ಬೆಚ್ಚಗೆ ಹಾಗೆ ಇರುವುದು, ಆ ತರ ಎಲ್ಲ ಪಾಲನೆ ಮಾಡ್ಕೊಂಡು, ಆಮೇಲೆ ಶ್ವಾಸಕೋಶವನ್ನು ತುಂಬಾ ರೀತಿ ಒಳ್ಳೆ ಮಾಡ್ಕೊಳಕ್ ಅಂದ್ರೆ ಇಟ್ಕೊಳ್ಳಿಕ್ಕೋಸ್ಕರ ಪ್ರಾಣಾಯಾಮ ತುಂಬಾ ಅತಿಯಾದ ಒಂದು ಉಪಾಯ ಅಂತ ಹೇಳ್ಬೋದು.
ಪ್ರಾಣಾಯಾಮ ಅನ್ನೋದನ್ನ ಹೇಗೆ ಮಾಡ್ಬೇಕು ಹೇಳಿ? ಪ್ರಾಣಾಯಾಮ ಅಂತಂದ್ರೆ ಏನು, ಹೇಗಿರುತ್ತೆ ಅಂತ ಅನ್ಕೊಂಡು ಕೆಲವೊಬ್ಬರಿಗೆ ಕುತೂಹಲ, ಹೇಗೆ ಮಾಡ್ಬೇಕು?
ಪ್ರಾಣಾಯಾಮ ಅಂತಂದ್ರೆ ಅದರಲ್ಲಿ ಹಲವಾರು ರೀತಿ ಪ್ರಾಣಾಯಾಮ ಬರುತ್ತೆ. ಲೈಕ್ ಸೂರ್ಯನಾಡಿ ಪ್ರಾಣಾಯಾಮ, ಚಂದ್ರನಾಡಿ ಪ್ರಾಣಾಯಾಮ, ಶೀತಲಿ ಪ್ರಾಣಾಯಾಮ, ಸಿತ್ಕಾರಿ ಪ್ರಾಣಾಯಾಮ ಈಗ ಹಲವು ರೀತಿ ಬರುತ್ತದೆ. ಹೆಂಗೆ ಅಂದ್ರೆ ನಾವು ಫಸ್ಟ್ ಪದ್ಮಾಸನ ಅಥವಾ ಸುಖಾಸನದಲ್ಲಿ ನಾವು ಫಸ್ಟ್ ಹಾಸೀನರಾಗಬೇಕು. ಆಮೇಲೆ ಮುದ್ರಾ, ಚಿನ್ಮುದ್ರಾ ಅಂತ ಹೇಳ್ಬೋದು, ಆ ಮುದ್ರದಲ್ಲಿ ಕುತ್ಕೊಂಡು ಆಮೇಲೆ ನಮ್ಮ ಬೆರಳಿನಲ್ಲಿ ಎರಡನೇ ಮತ್ತು ಮೂರನೇ ಬೆರಳನ್ನು ಮುಚ್ಚಿಕೊಂಡು ನಮ್ಮ ಹೆಬ್ಬೆರಳನ್ನ ಒಂದು ಮೂಗಿನ ರಂಧ್ರವನ್ನು ಮುಚ್ಚಿ ಇನ್ನೊಂದು ಮೂಗಿನ ರಂಧ್ರದಲ್ಲಿ ದೀರ್ಘವಾಗಿ ಉಸಿರು ತಗೊಂಡು ಆ ನಂತರ ಆ ಮೂಗನ್ನು ಹೊಳ್ಳೆಯನ್ನು ಮುಚ್ಚಿ ಇನ್ನೊಂದು ಹೊಳ್ಳೆಯನ್ನು ತೆಗೆದು ನಾವು ದೀರ್ಘವಾಗಿ ಉಸಿರು ಬಿಡಬೇಕು. ಈ ರೀತಿ ಪ್ರಾಣಾಯಾಮವನ್ನು ಮಾಡಬಹುದು.
ಕೆಳಗರೆ, ಇದುವರೆಗೆ ಶ್ವಾಸಕೋಶದ ಆರೋಗ್ಯ ಕುರಿತು ಮಾತನಾಡಿದವರು ಡಾಕ್ಟರ್ ಸಿಂಧು BR ಅವರು. ಕೆಳಗರೆ, ನಮಗೆ ಕವಡೆ ಮತ್ತು ಶಂಖ ಪರಿಚಯ ಅಲ್ವಾ? ಕವಡೆ ನೋಡಿದವರು, ಶಂಖ ನೋಡಿದವರು ಯಾರಿದ್ದಾರೆ? ಆದರೆ ಇವುಗಳ ಔಷಧಿಯ ಗುಣ, ಇವನ್ನ ನಮ್ಮ ಆಯುರ್ವೇದ ತಜ್ಞರು ಹೇಗೆ ನಮ್ಮ ಆರೋಗ್ಯ ರಕ್ಷಣೆಗೆ ಬಳಕೆ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಈಗ ಮಾತಾಡ್ತಾ ಇದ್ದಾರೆ ಡಾಕ್ಟರ್ ಪ್ರಕೃತಿ TS ಅವರು.
ನಮಸ್ಕಾರ. ಆಯುರ್ವೇದದಲ್ಲಿ ಗಿಡಮೂಲಿಕೆಗಳನ್ನ ಬಳಸೋದು ಎಲ್ಲರಿಗೂ ತಿಳಿದಿದೆ. ಆದ್ರೆ ಖನಿಜಗಳು, ಧಾತುಗಳು ಮತ್ತು ನಮ್ಗೆ ಸಮುದ್ರದಲ್ಲಿ ಸಿಗೋ ಯಾವೆಲ್ಲ ದ್ರವ್ಯಗಳಿದೆ ಅದರಿಂದ ಮಾಡುವಂತಹ ಔಷಧಗಳ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿರೋದಿಲ್ಲ. ಇವತ್ತು ನಾನು ಕವಡೆ ಮತ್ತೆ ಶಂಖದ ಬಗ್ಗೆ ತಿಳಿಸ್ಕೊಡ್ತೀನಿ. ಶಂಖನ ಹಿಂದೂ ಧರ್ಮದಲ್ಲಿ ತುಂಬಾನೇ ಸೇಕ್ರೆಡ್ ಅಂತ ಇದ್ ಮಾಡ್ತಾರೆ, ಮತ್ತೆ ಪೂಜೆಗಳಲ್ಲೆಲ್ಲ ಬಳಸ್ತಾರೆ. ಅದರಲ್ಲಿ ಎರಡ್ ತರ ಇರುತ್ತೆ, ದಕ್ಷಿಣಾವರ್ತ ಮತ್ತೆ ವಾಮಾವರ್ತ ಅಂತ. ಅದರಲ್ಲಿ ದಕ್ಷಿಣಾವರ್ತ ಶಂಖನ ಪೂಜೆಗಳಲ್ಲಿ ಬಳಸ್ತೀವಿ, ವಾಮಾವರ್ತನ ಔಷಧಕ್ಕೋಸ್ಕರ ಬಳಸ್ತೀವಿ. ಔಷಧಿ ಮಾಡುವಾಗ ಶಂಖ ಅದೇ ರೂಪದಲ್ಲಿ ಕೊಟ್ರೆ ನಮಗೆ ಡೈಜೆಷನ್ ಆಗಲ್ಲ ಅಥವಾ ಜೀರ್ಣಕ್ರಿಯೆಯಲ್ಲಿ ಸಹಾಯ ಆಗಲ್ಲ. ಅದನ್ನ ನಾವು ಭಸ್ಮದ ರೂಪಕ್ಕೆ ತಂದು ಬಳಸಬೇಕು. ಅದನ್ನ ಮಾಡೋದಕ್ಕೋಸ್ಕರ ನಾವು ಸ್ವೇದನ ಅಂತ ಒಂದು ಮೆಥಡ್ ಇದೆ, ಅದರಿಂದ ಟ್ರೀಟ್ಮೆಂಟ್ ಕೊಟ್ಟು ಶಂಖನ ಭಸ್ಮ ಆಗಿ ಪ್ರಿಪೇರ್ ಮಾಡ್ತೀವಿ ಮತ್ತು ಪುಟ ಕೊಡ್ತೀವಿ. ಸೊ ಶೋಧನ ಮಾರಣಗಳನ್ನ ಮಾಡಿ ನಮ್ಗೆ ಹೇಗೆ ಅದು ಔಷಧಿಯಾಗಿ ಸಹಾಯ ಆಗ್ಬೋದು ಅಂತ ನೋಡ್ತೀವಿ. ಔಷಧಿಯಲ್ಲಿ ಅದು ಗ್ರಾಹಿ, ಬಲ್ಯ, ಲೇಖನ ಅಂತೆಲ್ಲ ಹೇಳ್ತೀವಿ. ಅಂದ್ರೆ ಯಾರಿಗೆಲ್ಲ ಜೀರ್ಣಕ್ರಿಯೆ ತೊಂದರೆ ಇದೆ ಅವರಿಗೆ ಅಗ್ನಿಯನ್ನ ಜಾಸ್ತಿ ಮಾಡೋದಿಕ್ಕಿರ್ಬೋದು, ಅಥವಾ ಮೂಳೆಗಳ ತೊಂದರೆ ಇರೋರಿಗೆ ಕ್ಯಾಲ್ಸಿಯಂ ಜಾಸ್ತಿ ಮಾಡೋದಿಕ್ಕಿರ್ಬೋದು, ಕರಳಿನ ತೊಂದರೆಗಳಿರೋರು ಬಳಸ್ಬೋದು. ಕವಡೆ ಮಕ್ಕಳಿಗೆಲ್ಲ ಆಟದಲ್ಲಿ ನಾವು ತುಂಬಾನೇ ಬಳಸ್ತೀವಿ, ಅದಷ್ಟೇ ಗೊತ್ತಿರುತ್ತೆ. ಆದ್ರೆ ಇದನ್ನು ಕೂಡ ನಾವು ಭಸ್ಮದ ರೂಪಕ್ಕೆ ತಗೊಂಡ್ ಬಂದು ಇದನ್ನು ಜೀರ್ಣಕ್ರಿಯೆ ತೊಂದರೆಯಲ್ಲಿರ್ಬೋದು, ಕರಳಿನ ತೊಂದರೆಯಲ್ಲಿರ್ಬೋದು, ಈಗ ಇರಿಟಬಲ್ ಬೊವೆಲ್ ಸಿಂಡ್ರೋಮ್ ಅಂತಾರೆ, IBS ಅಂತ ಇರುತ್ತೆ, ಅದರಲ್ಲಿರ್ಬೋದು, ಬಳಸಿದ್ರೆ ತುಂಬಾನೇ ಉಪಯೋಗ ಆಗುತ್ತೆ. ಮತ್ತೆ ಅದರಿಂದ ನಮ್ಗೆ ಸಿಗುವಂತ ಒಂದಷ್ಟು ಔಷಧಿಗಳು ಯಾವ್ಯಾವ್ದು ಅಂದ್ರೆ ಶಂಖವಟಿ ಇರ್ಬೋದು, ಅಗ್ನಿಕುಮಾರ ರಸ ಇರ್ಬೋದು, ಈ ತರದೆಲ್ಲ ಸಿಗುತ್ತೆ. ಇದು ಒಟ್ಟಾರೆಯಾಗಿ ನಮ್ಮ ಆರೋಗ್ಯದಲ್ಲಿ ತುಂಬಾನೇ ಸಹಕಾರಿಯಾಗಿರುತ್ತೆ.
ನೋಡಿ ಕೆಳಗರೆ, ಶಂಖ ಮತ್ತು ಕವಡೆಯನ್ನ ಔಷಧಿಗೆ ಬಳಕೆ ಮಾಡೋದ್ರ ಬಗ್ಗೆ ನಮಗೆಲ್ಲ ಕಣ್ತೆರೆಸದವರು ಡಾಕ್ಟರ್ ಪ್ರಕೃತಿ TS ಅವರು. ಶಂಖವನ್ನ ಕವಡೆಯನ್ನ ಹೇಗೆ ಔಷಧಿಗೆ ಬಳಕೆ ಮಾಡಲಾಗ್ತದೆ ಅನ್ನೋದ್ರ ಬಗ್ಗೆ ಅವರು ಮಾಹಿತಿಯನ್ನ ನೀಡಿದರು.
ಕೇಳಿದ್ರೆ ನಮ್ಮ ಉಡುಪುಗಳು, ನಮ್ಮ ಒಡವೆಗಳು, ಓಲೆಗಳು ಇವುಗಳು ಸಹ ನಮ್ಮ ಆರೋಗ್ಯ ರಕ್ಷಣೆಗೆ ನೆರವಾಗ್ತವೆ ಅಂತ ಅನ್ಕೊಂಡು ಹೇಳಲಾಗ್ತಾ ಇದೆ ಅಲ್ವಾ. ಇವತ್ತು ಡಾಕ್ಟರ್ ಸ್ಫೂರ್ತಿ ಪ್ರಸಾದ್ HM ಇವರು ಬಣ್ಣದ ಕಿವಿ ಓಲೆಗಳ ಬಳಕೆ ಕುರಿತಂತೆ ಮಾತಾಡ್ತಾ ಈ ಬಗ್ಗೆ ಕೈಗೊಂಡಿರುವ ಪ್ರಯೋಗಗಳನ್ನು ಉಲ್ಲೇಖ ಮಾಡ್ತಾರೆ.
ನಾವು ಜನಸಮೂಹವನ್ನು ಪ್ರಕೃತಿಯ ಅನುಸಾರವಾಗಿ ವಿಭಜನೆ ಮಾಡಬಹುದು. ಮೂರು ವಿಭಾಗಗಳಾಗಿ ದೋಷದ ಅನುಸಾರವಾಗಿ ಹೇಳ್ತೀವಿ: ವಾತ ಪ್ರಕೃತಿ, ಪಿತ್ತ ಪ್ರಕೃತಿ ಹಾಗೆ ಕಫ ಪ್ರಕೃತಿ. ಈ ಪ್ರಕೃತಿಗಳು ನಮ್ಮ ಶಾರೀರಿಕ, ಮಾನಸಿಕ ಗುಣಗಳ ಜೊತೆ ನಮ್ಮ ವ್ಯಕ್ತಿತ್ವವನ್ನು ಕೂಡ ಹಿಡಿದು ತೋರಿಸುತ್ತದೆ. ವಾತ ಪ್ರಕೃತಿಯವರಲ್ಲಿ ಚಳಿ ಜಾಸ್ತಿ ಆಗಿರುತ್ತೆ. ಅವರು ತೊಡುವ ಉಡುಗೆಗಳು ಹೇಗಿರ್ಬೇಕಂದ್ರೆ ಅವರಿಗೆ ಬೆಚ್ಚನೆಯ ಭಾವ ಕೊಡುವಂತೆ ಇರಬೇಕು. ಪಿತ್ತ ಪ್ರಕೃತಿಯವರಲ್ಲಿ ಬೆವರು ಹೆಚ್ಚಾಗಿ ಬರುವ ಸಾಧ್ಯತೆ ಇರುತ್ತೆ. ತೊಡುವ ಉಡುಗೆಯು ಆ ಬೆವರನ್ನು ಹೀರುವಂತದ್ದು ಆಗಿರಬೇಕು, ಹಾಗೆ ಲಘುವಾಗಿ ಅವರಿಗೆ ಆರಾಮಾಗಿ ಇರುವಂತಹ ಉಡುಪುಗಳಾಗಿರ್ಬೇಕು. ಅದೇ ಕಫ ಪ್ರಕೃತಿಯವರಲ್ಲಿ ಸಹ ಅವರು ದಪ್ಪವಾಗಿ ಇರುವ ಕಾರಣಗಳಿರ್ತವೆ. ಆ ಕಾರಣದಿಂದ ಅವರು ಆದಷ್ಟು ತೆಳ್ಳನೆಯ ಬಟ್ಟೆಗಳನ್ನ ಧರಿಸುವಂತಹದ್ದು ಉತ್ತಮ. ಸಾಂಸ್ಕೃತಿಕವಾಗಿ ಉಡುಗೆ ತೊಡುಗೆ, ವಸ್ತ್ರ ಆಭರಣಗಳು ಮೊದಲಿನಿಂದ ಬಂದಿದೆ ಭಾರತೀಯ ಸಂಪ್ರದಾಯದಲ್ಲಿ. ಆಯುರ್ವೇದವು ಭಾರತೀಯ ಸಂಪ್ರದಾಯ ಆಗಿರುವುದರಿಂದ ನಮ್ಮ ಋತುಚರ್ಯದಲ್ಲಿ ಯಾವ ರೀತಿಯ ಆಭರಣಗಳು, ಹಾರಗಳು, ಮಾಲೆಗಳು ಧರಿಸುವುದು ಇದರ ಬಗ್ಗೆ ಉಲ್ಲೇಖವಿದೆ. ಹಾಗಾಗಿ ನಾವು ಹಿಂದೆ ನೋಡಿದಾಗ ಈ ಕಲರ್ ಥಿಯರಿ ಅಥವಾ ಬಣ್ಣಗಳ ಆಧಾರದ ಮೇಲೆ ನಮ್ಮ ಮನಸ್ಸಿನ ಭಾವನೆ ಬಗ್ಗೆ ಏನಾದ್ರೂ ಬದಲಾವಣೆಗಳು ಮಾಡ್ಕೋಬೋದಾ ಅಂತ ನೋಡಿದ್ರೆ, ಹೌದು, ಕೆಲವೊಂದು ಬಣ್ಣಗಳು ನಮ್ಮ ಮನಸ್ಸಿನ ಭಾವನೆಗಳನ್ನ ಬದಲಾಯಿಸ್ತದೆ. ಹೀಗಿರುವಾಗ ವಾತ ಪ್ರಕೃತಿಯವರು ಹೆಚ್ಚಾಗಿ ಭಯ ಪಡುವುದು ಮತ್ತೆ ರೆಸ್ಟ್ಲೆಸ್ ಅಂತ ಭಾವನೆ ಏನ್ ಹೇಳ್ತೀವಿ, ಗೊಂದಲಗಳ ಹೆಚ್ಚಾಗಿರ್ತವೆ. ಆ ಗೊಂದಲಗಳನ್ನ ಕಡಿಮೆ ಮಾಡುವಂತ ಉತ್ತಮ ಬಣ್ಣ ಯಾವುದು ಅಂತ ಹೇಳಿದ್ರೆ ಹಸಿರು. ಪರಿಸರದಲ್ಲಿ ಹಸಿರು ಹೇಗೆ ಶಾಂತತೆಯನ್ನು ಮನಸ್ಸಿಗೆ ಉಂಟು ಮಾಡುತ್ತದೆ, ಹಾಗೆ ನೀವು ಹಸಿರು ಬಣ್ಣದ ಉಡುಪು ಹಾಗೂ ಕಿವಿಯೋಲೆಗಳಾಗಿರ್ಬೋದು ಇದನ್ನ ಧರಿಸೋದ್ರಿಂದ ಮನಸ್ಸಿಗೆ ಶಾಂತಿ ಹಾಗೂ ಗೊಂದಲಗಳು ಕಡಿಮೆ ಆಗ್ತಾ ಬರುತ್ತೆ. ಹೀಗೆ ಪಿತ್ತ ಪ್ರಕೃತಿಯಲ್ಲಿ ನೋಡಿದಾಗ ಅವರಿಗೆ ಕೋಪ ಬರುವುದು ಹೆಚ್ಚಾಗಿರುತ್ತೆ. ಹಾಗಾಗಿ ಮನಸ್ಸನ್ನು ಶಾಂತಗೊಳಿಸುವ ಬಣ್ಣ ಯಾವುದು ಅಂತ ನೋಡಿದ್ರೆ ನೀಲಿ ಬಣ್ಣ. ಈ ನೀಲಿ ಬಣ್ಣವನ್ನ ಪಿತ್ತ ಪ್ರಕೃತಿಯವರು ಉಡುಗೆಯಾಗಿ ಹಾಗೆ ಕಿವಿ ಓಲೆಗಳ ಮುಖಾಂತರ ಧರಿಸೋದ್ರಿಂದ ತಾಳ್ಮೆ ಹೆಚ್ಚಾಗಿ ಕೋಪ ಭಾವನೆಗಳು ಕಡಿಮೆ ಆಗಬಹುದು. ಹಾಗೆ ಕಫ ಪ್ರಕೃತಿಯವರಲ್ಲಿ ಬಂದ್ರೆ ಅವರಿಗೆ ಹೆದರಿಕೆ ಜಾಸ್ತಿ ಇರುತ್ತೆ, ಮುಂದೆ ಬಂದು ನಿಂತು ಕೆಲಸ ಮಾಡುವಲ್ಲಿ ಹಿಂಜರಿಯುತ್ತಾರೆ. ಹಾಗಾಗಿ ಅವರ ಮನಸ್ಸಿಗೆ ಆತ್ಮವಿಶ್ವಾಸ, ಸ್ಥೈರ್ಯ ತುಂಬುವಿಕೆಗೆ ಯಾವ ಬಣ್ಣ ಹೆಚ್ಚು ಪರಿಣಾಮಕಾರಿ ಅಂದರೆ ಕೆಂಪು ಬಣ್ಣ. ಹಾಗಾಗಿ ಅವರು ಕೆಂಪು ಬಣ್ಣದ ವಸ್ತ್ರಗಳು, ಓಲೆಗಳು ಧರಿಸುವುದ್ರಿಂದ ಅವರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿ ಪ್ರತಿಯೊಂದು ಕೆಲಸಕ್ಕೆ ಮುಂದೆ ಬಂದು ತಮ್ಮನ್ನ ತೊಡಗಿಸಿಕೊಂಡು ಮಾಡಬಹುದು. ಹೀಗೆ ಬಣ್ಣದ ಆಧಾರದ ಮೇಲೆ ಕೂಡ ನಮ್ಮ ಪ್ರಕೃತಿಯನ್ನ ಅರಿತು ನಾವು ನಮಗೆ ಹೊಂದಿಕೆಯಾಗುವಂತಹ ಉಡುಗೆ ತೊಡುಗೆಗಳು, ಆಭರಣಗಳು, ಕಿವಿ ಓಲೆಗಳನ್ನ ಧರಿಸಿದ್ರೆ ನಾವು ಉತ್ತಮವಾದ ಜೀವನವನ್ನ ನಡೆಸ್ಬೋದು. ಅದರಿಂದ ನಮ್ಗೆ ಮನಸ್ಸಿನ ಮೇಲೆ ಹೆಚ್ಚಿನ ಪರಿಣಾಮ ಉಂಟಾಗದೆ ಮಾನಸಿಕವಾಗಿಯೂ ದೈಹಿಕವಾಗಿಯೂ ಸಹ ನಾವು ಆರೋಗ್ಯವಾಗಿ ಇರಬಹುದು ಅಂತ ಹೇಳ್ಬೋದು.
ಕೇಳಿದ್ರೆ ನಮ್ಮ ದೇಹ ಪ್ರಕೃತಿಗೆ ಸಂಬಂಧಪಟ್ಟಂತೆ ನಮ್ಮ ಉಡುಪುಗಳು, ಆಭರಣಗಳು, ಕಿವಿ ಓಲೆಗಳು ಹೇಗಿರಬೇಕು, ಈ ನಿಟ್ಟಿನಲ್ಲಿ ಏನೇನು ಕೆಲಸಗಳಾಗ್ತದೋ ಅನ್ನೋದ್ರ ಬಗ್ಗೆ ವಿವರಗಳನ್ನ, ವಿಚಾರಗಳನ್ನ ತಿಳಿಸಿದವರು ಡಾಕ್ಟರ್ ಸ್ಫೂರ್ತಿ ಪ್ರಸಾದ್ HM ಅವರು. ಕೆಳಗರೆ, ಶರೀರ ದೋಷಗಳು ಈ ಕುರಿತು ಈಗ ವಿಚಾರ ಪ್ರಸ್ತಾಪ ಡಾಕ್ಟರ್ ಯಶಸ್ವಿ FH ಅವರಿಂದ.
ಶರೀರ ದೋಷಗಳು ಅಂದ್ರೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಪ್ರಕಾರ ಹೇಳೋದಾದ್ರೆ ತ್ರಿದೋಷ ಅಂತ ಕರಿತೀವಿ. ಅದರಲ್ಲಿ ವಾತ, ಪಿತ್ತ, ಕಫ ಮೂರು ಕಂಡು ಬರುವುದಾಗಿ ಕಾಣುತ್ತೆ. ಅದರಲ್ಲಿ ಎಸ್ಪೆಷಲಿ ನಮಗೆ ಎಲ್ಲದಕ್ಕೂ ನಿಯಂತ್ರಣ ಅಂತ ಹೇಳೋದಾದ್ರೆ ಅದು ವಾತದೋಷ ಅಂತ ಕರಿತೀವಿ. ಈ ವಾತದೋಷದಿಂದಲೇ ನಮ್ಮ ದಿನನಿತ್ಯದ ಚಟುವಟಿಕೆಗಳಿಂದ ಹಿಡಿದು ದೋಷಗಳ ಪ್ರಕೋಪ ಆಗೋದು ಆಗ್ಲಿ, ಸಮಾನ ಅವಸ್ಥೆಯಲ್ಲಿರೋದಾಗ್ಲಿ, ಕ್ಷೀಣ ಅವಸ್ಥೆಗೆ ಹೋಗೋದಾದ್ರೂ ಆಗ್ಲಿ ಕಂಡು ಬರುವುದು ಈ ವಾತದೋಷದಿಂದನೇ ಕಾಣುತ್ತೆ. ಈ ವಾತದೋಷ ಯಾವ ತರ ಇರುತ್ತೆ ಅಂದ್ರೆ ಶ್ಲೋಕ ಇದೆ ಸಂಸ್ಕೃತದಲ್ಲಿ, ಅದನ್ನ ನಾನು ಹೇಳಲು ಇಷ್ಟಪಡ್ತೀನಿ. ಪಿತ್ತಂ ಪಂಗು ಕಫಂ ಪಂಗು ಪಂಗವೋ ಮಲದಾತವಃ ವಾಯುನಾ ಯತ್ರ ನೀಯಂತೆ ತತ್ರ ಗಚ್ಚತಿ ಮೇಘವತ್ ಅಂತ ಕರಿತೀವಿ. ಅಂದ್ರೆ ಈ ಶ್ಲೋಕದ ಅರ್ಥ ಪಿತ್ತನು ಪಂಗು, ಪಂಗು ಅನ್ನೋದೊಂದು ವಿಚಾರದಲ್ಲಿ ವಿತೌಟ್ ಲಿಮ್ಸ್ ಅಂತ ಕರಿಬಹುದು. ಪಿತ್ತನು ಪಂಗು, ಕಫನು ಪಂಗು ಎರಡಕ್ಕೂ ಏನು ಚಲನವಲನೆಗೆ ಶಕ್ತಿನೇ ಇರ್ಲಾರ್ದಾಗಿದ್ದಾಗ ವಾತದೋಷ ಒಂದೇ ಅದನ್ನ ತಗೊಂಡು ಹೋಗಿ ಅದರಿಂದ ನಿಯಂತ್ರಣ ಮಾಡುವಂತ ಕೆಪಾಸಿಟಿ ಇರುವಂತದ್ದು ವಾತದೋಷಕ್ಕೆ ಮಾತ್ರ. ವಾತದೋಷನ ನಿಯಂತ್ರಣ ಮಾಡುವುದು ತುಂಬಾ ಅಗತ್ಯ ಈ ಕಾಲದಲ್ಲಿ. ಅದರೊಳಗೂ ಪ್ರತಿಯೊಬ್ಬ ಮನುಷ್ಯನೂ ಸಹ ಅದರ ಮೇಲೆ ಸ್ವಲ್ಪ ಗಮನ ಕೊಡಬೇಕಾಗಿರುತ್ತೆ ಅಂತ ಹೇಳ್ತೀವಿ.
ವಾತದೋಷವನ್ನು ಹೇಗೆ ನೀವು ನಿವಾರಣೆ ಮಾಡ್ಬೇಕಂತ ಹೇಳ್ತೀರಿ ಆಹಾರದಲ್ಲಿ ಅಥವಾ ಕೆಲಸಗಳಲ್ಲಿ?
ಹೆಚ್ಚಾನು ಹೆಚ್ಚು ದಿನಚರಿಯ ಮತ್ತು ರುಚಿಚರ್ಯೆಯಲ್ಲಿ ತೊಡಗೋದ್ರಿಂದ ವಾತದೋಷನ ನಿಯಂತ್ರಣ ಚೆನ್ನಾಗಿ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಅಂತಂದ್ರೆ ದಿನನಿತ್ಯದಲ್ಲಿ ನಡೆಯುವಂತ ನಮ್ಮಲ್ಲಿ ಧಾರಣೀಯ ಮತ್ತು ಅಧಾರಣೀಯ ವೇಗಗಳಂತ ಕರಿತೀವಿ. ಧಾರಣೀಯ ವೇಗಗಳಲ್ಲಿ ಅಧಾರಣೀಯ ವೇಗಗಳಲ್ಲಿ ಡಿಫರೆನ್ಸ್ ಉಂಟು. ಈಗ ಯಾವ್ದು ವೇಗಗಳು ಅಂದ್ರೆ ಕೋಪದಿಂದ ಹಿಡ್ಕೊಂಡು ಕಾಮ, ಮದ, ಮಾತ್ಸರ್ಯ ಏನಿದೆ ಅದನ್ನೆಲ್ಲ ಧಾರಣೆ ಮಾಡುವಂತದ್ದು ಒಂದು ಕೆಪಾಸಿಟಿ ಮೆಂಟಲಿ ಅಂದ್ರೆ ಅದು ಮಾನಸಿಕದಿಂದ ಬರುವಂತದ್ದು. ಇನ್ನು ಫಿಸಿಕಲಿ ಅಂದ್ರೆ ದೈಹಿಕವಾಗಿ ನಾವು ಹೇಗೆ ಕಂಟ್ರೋಲ್ ಮಾಡಬಹುದು ಅಂತಂದ್ರೆ ಈಗ ಮೂತ್ರವೇಗ ಧಾರಣ ಮಾಡೋ ಹಾಗಿಲ್ಲ, ಜೊತೆಗೆ ಮಲ ಪ್ರವೃತ್ತಿ ಏನಿದೆ ಅದನ್ನ ಧಾರಣೆ ಮಾಡೋ ಹಾಗಿಲ್ಲ. ಹೇಗೆ ನಾವು ಈಗ ಕೆಲವೊಬ್ರಿಗಂತೂ ಅದು ಫ್ಲೇಟಸ್ ಅಂತ ಹೇಳಿ ಎಲ್ಲರೂ ಇದು ಹೇಳ್ತಾರೆ, ಅದನ್ನ ಗಾಳಿ ಹೊರಗಡೆ ಬಿಡಲಾರ್ದನೆ ಹಾಗೆ ಹೊಟ್ಟೆಯಲ್ಲಿ ಇಟ್ಕೊಳ್ಳೋದ್ರಿಂದ ಅದರಿಂದನೂ ಉದ್ಭವ ಆಗುವಂತ ತೊಂದರೆಗಳು. ಒಂದು ಬಿಟ್ಟು 108 ಪ್ರಾಬ್ಲಮ್ಸ್ ಇದರಿಂದನೇ ಕಂಡು ಬರುತ್ತೆ ವಾತದೋಷದಿಂದ. ಎಸ್ಪೆಷಲಿ ಅದು ಗುದದ ಸಂಬಂಧಪಟ್ಟಂತ ವ್ಯಾಧಿಗಳಂತೂ ತುಂಬಾನೇ ಜಾಸ್ತಿ ಕಂಡು ಬರುತ್ತೆ. ಯಾಕಂದ್ರೆ ನಮ್ಮ ಸಂಹಿತದ ಪ್ರಕಾರ ಹೇಳೋದಾದ್ರೆ ವಾತದ ಪ್ರಧಾನ ಸ್ಥಾನ ಬಸ್ತಿ ಮತ್ತು ಮೇಡ್ರ ಅಥವಾ ಕಟಿ ಪ್ರದೇಶ ಅಂತಾನೆ ಕರಿತೀವಿ. ಅದನ್ನ ನಾವು ಎಷ್ಟಾಗತ್ತೆ ಅಷ್ಟು ನಾವು ನಿಯಂತ್ರಣ ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಅನ್ನೋದನ್ನ ಗುರುತಿಸೋದ್ರಿಂದ ವಾತನ ಸ್ವಲ್ಪ ಹದ್ವಸ್ತಲ್ಲಿ ಇಟ್ಕೋಬಹುದು. ಇನ್ನು ಆಹಾರ ಪದ್ಧತಿಯಲ್ಲಿ ವಾತ ಪ್ರಕೋಪ ಜಾಸ್ತಿ ಆಗಿತ್ತಂದ್ರೆ ವಾತಕ್ಕೆ ಅಂತ ಸ್ಪೆಷಲ್ ಆಗಿ ನಾವು ಹೇಳೋದಾದ್ರೆ ತೈಲ ಪ್ರಯೋಗ ಮಾಡಬಹುದು. ತೈಲದಿಂದ ಮತ್ತೆ ಹೆಚ್ಚಿನ ಜಿಡ್ಡಿನ ಪದಾರ್ಥ ನಾವು ಬಳಸೋದ್ರಿಂದ ವಾತದ ತದ್ವಿರುದ್ಧವಾದಂತಹ ಒಂದು ಆಹಾರ ಪದಾರ್ಥ ಅಂದ್ರೆ ತುಪ್ಪ ಇರಬಹುದು, ಎಣ್ಣೆ ಇರಬಹುದು, ಈ ತರದ್ ಯಾವ್ದಾದ್ರು ಒಂದು ಸ್ನಿಗ್ಧತೆ ಇರುವಂತಹ ಆಹಾರ ಮಾಡೋದ್ರಿಂದ ಸ್ವಲ್ಪ ವಾತನ ನಾವು ಕಂಪನ್ಸೇಟ್ ಒಂದು ಮ್ಯಾನೇಜ್ಮೆಂಟ್ ಮಾಡೋ ತರ ಇರ್ಬೋದು.
ಶರೀರ ದೋಷಗಳು ಈ ಕುರಿತು ಇಲ್ಲಿವರೆಗೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದವರು ಡಾಕ್ಟರ್ ಯಶಸ್ವಿ FH ಅವರು.
ಕೇಳುಗರೆ, ಮಕ್ಕಳಲ್ಲಿ ಮಾತಿನ ತೊಂದರೆಗಳು ಈ ಕುರಿತು ಈಗ ವಿಚಾರ ಪ್ರಸ್ತಾಪ ಮತ್ತು ವಿಶೇಷವಾಗಿ ಪೋಷಕರಿಗೆ, ಸಾರ್ವಜನಿಕರಿಗೆ ಸಲಹೆಗಳು ಡಾಕ್ಟರ್ ಶೈಲಜಾ ಯು ರಾವ್ ಅವರಿಂದ.
ನಮಸ್ಕಾರ ಶ್ರೋತೃಗಳೇ, ಇವತ್ತು ನಾವು ಮಕ್ಕಳ ಒಂದು ಮಾತಿನ ತೊಂದರೆಗಳು ಹಾಗೂ ಮಾತಿನ ವಿಷಯದ ಬೆಳವಣಿಗೆ, ಬೇರೆ ಬೇರೆ ಸ್ತರದಲ್ಲಿ ಬೆಳವಣಿಗೆಯ ಹಂತಗಳಿರುತ್ತೆ. ಮುಖ್ಯವಾಗಿ ಮೋಟರ್ ಡೆವಲಪ್ಮೆಂಟ್ ಅಂತೀವಿ, ಅದರಲ್ಲಿ ಗ್ರಾಸ್ ಮೋಟರ್ ಡೆವಲಪ್ಮೆಂಟ್, ಹಾಗೆ fine motor development, social development, speech and language development ಅಂತ ಹೇಳುವಂಥದ್ದು. ನಾಲ್ಕು ವಿಧವಾದ ಬೆಳವಣಿಗೆಗಳು ಎಳೆಪಾಪುಗಳಲ್ಲಿ ನಾವು ಗಮನಿಸ್ತೀವಿ. ಮಾತಿನ ಬೆಳವಣಿಗೆಯಲ್ಲಿ ಏನು ತೊಂದರೆ ಬರೋದು, ಬೇರೆ ಡೆವಲಪ್ಮೆಂಟ್ನ ತೊಂದರೆಗಳ ಜೊತೆ ಇದು ಇರಬಹುದು, ಅಥವಾ ಕೇವಲ ಮಾತಿನ ತೊಂದರೆ ಕೂಡ ನಾವು ಗಮನಿಸ್ಬೋದು. ಮಾತಿನ ಬೆಳವಣಿಗೆ ನಿಧಾನ ಕೂಡ ಇರಬಹುದು. ಆದರೆ ಈ ಮಾತಿನ ಬೆಳವಣಿಗೆ ನಿಧಾನ ಅಂತ ಹೇಳೋದು ನಾವು ಎಷ್ಟು ವರ್ಷಗಳವರೆಗೆ ಅದಕ್ಕೆ ವೆಯ್ಟ್ ಮಾಡಬಹುದು ಅಂತ ಹೇಳೋದು. ಒಂದು ವರ್ಷದ ಮಗುವಿಗೆ ಈಗ ಅಪ್ಪ, ಅಮ್ಮ, ಅಜ್ಜಿ ಹೇಳುವಷ್ಟು ಬರ್ಬೋದು. 6 ತಿಂಗಳ ಮಗು ಇದೆ, ಅಮ್ಮ ಆ ಥರದ ಸೌಂಡುಗಳು ಅಂದ್ರೆ ಮಾನೋಸಿಲಬಲ್ಸ್ ಅಂತೀವಿ. 9 ತಿಂಗಳ ಮಗು ಬೈಸಿಲಬಲ್ ಹೇಳ್ತಿರುತ್ತೆ, ಅಂದ್ರೆ ಅದೇನು ಅರ್ಥ ಇರುವಂತಹ ಬೈಸಿಲಬಲ್ ಅಲ್ಲ, ಏನು ಮಮ್ಮ ಬ ಬ ಆ ಥರದ್ದು ಏನು ಬೈಸಿಲಬಲ್ಗಳು ಬರ್ತಿರ್ತದೆ. 1 ವರ್ಷದ ಮಗು ಅಜ್ಜ ಅಜ್ಜಿ ಅರ್ಥ ಇರುವಂತಹ ದ್ವಿಶಬ್ದಗಳು, ದ್ವಿ ಅಕ್ಷರಗಳಿಂದ ಕೂಡಿರುವಂತಹ ಶಬ್ದಗಳು, ಬೈಸಿಲಬಲ್ಗಳನ್ನ ಹೇಳಬಹುದು. ಇದು ನಾರ್ಮಲ್ ಆಗಿರುವಂಥದ್ದು. ಈಗ 2 ವರ್ಷದ ಮಗು ಅಂತಿದ್ರೆ ಆ ಮಗು ಒಂದು ವಾಕ್ಯವನ್ನ ಮಾತಾಡ್ಬೋದು, ಅಮ್ಮ ಬಾ, ಅಪ್ಪ ಬಾ, ಅಮ್ಮ ತಗೊಂಬ ಅಂತ ಹೇಳುವಷ್ಟು ಮಾತಾಡ್ಬೋದು. ಹಾಗೆ ಆ ಮಾತಾಡುವ ಬೆಳವಣಿಗೆ ಏನಿದೆ ಸರಿಯಾದ ರೀತಿಯಲ್ಲಿ ಇಲ್ಲದೆ ಇದ್ರೆ, ಅಂದ್ರೆ 2.5 ವರ್ಷ ಮಗು, 3 ವರ್ಷದ ಮಗು ಇನ್ನೂ ಅಜ್ಜ ಅಜ್ಜಿ ಹೇಳಕ್ ಬರಲ್ಲ, ಅಮ್ಮ ಹೇಳಲ್ಲ, ಅಪ್ಪ ಹೇಳಲ್ಲ ಅಂತಂದ್ರೆ ಆ ಮಗುವಿನ ಮಾತಿನ ಬೆಳವಣಿಗೆಯಲ್ಲಿ ತೊಂದರೆ ಇದೆ ಅಂತ. ಅದು ಬೆಳವಣಿಗೆಯ ವಿಷಯದ ತೊಂದರೆ ಆಗುತ್ತೆ. ಇನ್ನು ಮಕ್ಕಳು ಮಾತಾಡ್ತಾ ಇರ್ತಾರೆ, ಅಜ್ಜಿ ಹೇಳ್ತಾರೆ, ಅಜ್ಜ ಹೇಳ್ತಾರೆ, ಅಪ್ಪ ಹೇಳ್ತಾರೆ, ಆದ್ರೆ ಅದು ಸ್ಪಷ್ಟವಾಗಿರಲ್ಲ, ತೊದಲ್ತಾ ಇರ್ತಾರೆ. ಈ ತೊದಲುವುದಕ್ಕೆ ಕೂಡ ಸ್ಥಾನಿಕ ಕಾರಣಗಳಿಂದ ಇರ್ಬೋದು. ಈಗ ಟಂಗ್ ಟೈ ಇದ್ದರೆ ಕೆಲವೊಂದು ಅಕ್ಷರಗಳನ್ನೇ ಹೇಳಲಿಕ್ಕಾಗಲ್ಲ. ಟಂಗ್ ಟೈ ಅಂತಂದ್ರೆ ನಾಲಿಗೆ ಏನಿರುತ್ತೆ ಅದು ಕೆಳಭಾಗದಲ್ಲಿ ಹಿಡಿದಿರುತ್ತೆ, ನಾಲಿಗೆ ಹಿಂಭಾಗದಿಂದ ಫ್ರೀ ಆಗಿರುತ್ತೆ ನಮ್ಮ ನಾಲಿಗೆ. ಆದ್ರೆ ಯಾವ ಮಕ್ಕಳಿಗೆ ಈ ಟಂಗ್ ಟೈ ಇದೆ ಅದು ನಾಲಿಗೆ ತುದಿಯಿಂದ ಕೆಳಭಾಗಕ್ಕೆ ಹಿಡಿದಿರುತ್ತೆ. ಆ ಥರ ಇದ್ದಾಗ ಸ್ಪಷ್ಟವಾಗಿ ಮಾತಾಡ್ಲಿಕ್ಕಾಗಲ್ಲ. ಕೆಲವು ಅಕ್ಷರಗಳು ಟ ಅಂಗಳಕ್ಕೆ ಕೊಟ್ಟು ಮಾತಾಡ್ಬೇಕಾಗತ್ತೆ, ನಾಲಿಗೆನ ಏನು ಅಕ್ಷರಗಳನ್ನು ಹೊರಡಿಸ್ಬೇಕಾಗತ್ತೆ, ಅಂಥದ್ದನ್ನ ಹೊರಡಿಸ್ಲಿಕ್ಕೆ ಕಷ್ಟ ಆಗತ್ತೆ.
ಕೇಳಿಗರೆ, ಇದುವರೆಗೆ ಹಾಸನದ ತಣ್ಣೀರು ಹಳ್ಳದಲ್ಲಿರುವ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಮತ್ತು ಆಸ್ಪತ್ರೆಯ ಪ್ರಾಂಶುಪಾಲರಾಗಿರುವ ಡಾಕ್ಟರ್ ಶೈಲಜಾ ಯು ರಾವ್ ಅವರ ವಿಚಾರಗಳು ಪ್ರಸಾರವಾದವು. ನಾಳೆಯೂ ಇವರ ವಿಚಾರ ಪ್ರಸ್ತಾಪ ಮುಂದುವರಿಯಲಿದೆ.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.